ನಮಸ್ಕಾರ ಸ್ನೇಹಿತರೆ, PS agriculture YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಫೋಟೋದಲ್ಲಿ ಕಾಣುತ್ತಿರುವ ಯಾವುದೇ ತರಹದ ಮಾರಾಟ ಮಾಡಬೇಕಂತಿದ್ದರೆ ನನ್ನ WhatsApp channel ಹಾಗೂ ಇನ್ಸ್ಟಾ ಐಡಿಗೆ DM ಮಾಡಿ.
ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಾಡಿ ವಿಷಯದಲ್ಲಿ ಯಾವುದೇ ಥರ ಮೋಸಕ್ಕೆ ಹೋಗಬೇಡಿ. ಲೊಕೇಶನ್ಗೆ ಹೋಗಿ ಗಾಡಿ ತೊಗೊಳ್ಳಿ. ಗಾಡಿ ವಿಷಯದ ವ್ಯವಹಾರದ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರ. ಫ್ರೆಂಡ್ಸ್, ಇಲ್ಲೊಂದು VST MT 932 ಗಾಡಿ ಮಾರಾಟಕ್ಕೆ ಇದೆ. ಮಾಡಲ್ ಬಂದ್ಬಿಟ್ಟು 2022, ಸಿಂಗಲ್ ಓನರ್ ಆಗಿರ್ತಾರೆ. ಗಾಡಿ ತುಂಬ ಚೆನ್ನಾಗಿದೆ, ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ವೆಲ್ ಮೇಂಟೆನೆನ್ಸ್ ಗಾಡಿ ಇದು. ಗಾಡಿ ರನ್ನಿಂಗ್ ಟೈಮ್ ಬಂದ್ಬಿಟ್ಟು 300 ಅವರ್ಸ್ ರನ್ನಿಂಗ್ ಆಗಿದೆ. ಇಂಪ್ಲಿಮೆಂಟ್ಸ್ ಬಂದ್ಬಿಟ್ಟು sprayer with 2 tanks, iron wheel ಮತ್ತು ಆಟೋಮೆಟಿಕ್ ಗೊಬ್ಬರ ಹಾಕುವುದು ಸೇಲ್ಗೆ ಇದೆ. ಲೊಕೇಶನ್ ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ಕು, ಲಿಂಗಸೂರು ತಾಲೂಕು. ಗಾಡಿ ರೇಟ್ ಬಂದ್ಬಿಟ್ಟು 5,50,000 ಹೇಳ್ತಾ ಇದ್ದಾರೆ. ಕಾಂಟ್ಯಾಕ್ಟ್ ಮಾಡಿದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರಂತೆ. ಫ್ರೆಂಡ್ಸ್, ಗಾಡಿ ಬಗ್ಗೆನೇ ಬೇರೆ ಮಾಹಿತಿ ಬೇಕಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ತಿಳ್ಕೊಳ್ಳಿ ಫ್ರೆಂಡ್ಸ್.